Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಮಗಳದು ಸ್ಕೂಲಲ್ಲಿ graduation day ಇದೆ. ಸೊ ಇವತ್ತಿನ ದಿನ ನಮಗೆ ಖುಷಿನ ಬೇಜಾರ ನಿಜವಾಗ್ಲೂ ಏನೂ ಗೊತ್ತಾಗ್ತಾ ಇಲ್ಲ. graduation day ಅಂತ ಖುಷಿ ಪಡಬೇಕಾ ಅಥವಾ ನೆಕ್ಸ್ಟ್ ನನ್ನ ಮಗಳು ಯೂರೋ ಕಿಡ್ಸ್ಗೆ ಹೋಗ್ತಾ ಇರಲ್ಲ, ಬೇರೆ ಸ್ಕೂಲ್ಗೆ ಹೋಗ್ತಾಳೆ ಅಂತ ಬೇಜಾರು ಮಾಡ್ಕೋಬೇಕಾ ನನಗಂತೂ ಗೊತ್ತಿಲ್ಲ. ನನ್ನ ಮಗಳಿಗೂ ಅಷ್ಟೇ ತುಂಬಾ ಅಳ್ತಿದ್ಲು ಅವಳು ಲಾಸ್ಟ್ ವೀಕಿಂದ, ನಂಗೆ ಯೂರೋ ಕಿಡ್ಸೇ ಬೇಕು, ನಾನು ಅಲ್ಲೇ ಓದ್ತೀನಿ ಅಂತ. ನನಗೆ ಎಷ್ಟೊಂದು ಫೀಲ್ ಆಗ್ತಿದೆ, ಬೇಜಾರಾಗ್ತಿದೆ, ಯೂರೋ ಕಿಡ್ಸ್ ಮುಗೀತು, ನೆಕ್ಸ್ಟ್ ಬೇರೆ ಕಡೆ ಜಾಯ್ನ್ ಮಾಡಬೇಕು ಅಂತ ಹೇಳಿದಾಗ ಇನ್ನು ನನ್ನ ಮಗಳಿಗೆ ಬೇಜಾರಾಗೋದ್ರಲ್ಲಿ ಅರ್ಥ ಇದೆ ಅಂತಲೇ ಅನ್ನಿಸ್ತು ನನಗೆ. ಯಾಕಂದರೆ ಸ್ಕೂಲ್ ನಿಜವಾಗ್ಲೂ ಅಷ್ಟು ಚೆನ್ನಾಗಿತ್ತು, ಸೆಕೆಂಡ್ ಓಮ್ ಅಂತಲೇ ಹೇಳ್ಬೋದು. 10 ಓ ಕ್ಲಾಕಿಗೆ ಫಂಕ್ಷನ್ ಇರೋದು, ಬಟ್ ನಾವು ಹೋದಾಗಲೇ 10:30 ಆಗಿತ್ತು. ಗೊತ್ತಿಲ್ಲ, ಎಲ್ಲ ದಿನವೂ ಫಂಕ್ಷನ್ ಸ್ವಲ್ಪ ಲೇಟ್ ಆಗ್ತಿತ್ತು, ಬಟ್ ಇವತ್ತು ಇನ್ ಟೈಮ್ಗೆ ಸ್ಟಾರ್ಟ್ ಆಗಿತ್ತು. ಸೊ ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಬನ್ನಿ ನೋಡಿ, ಎಲ್ಲ ಕುತ್ಕೊಂಡಿದ್ದಾರೆ ಪೇರೆಂಟ್ಸ್ ಎಲ್ಲರೂ. ಇನ್ನೂ ಸ್ವಲ್ಪ ಜನ ಬರ್ತಾಯಿದ್ರು. ಬನ್ನಿ ಟೀಚರ್ ಏನು ಹೇಳ್ತಾರೆ ನೋಡೋಣ.
ತಗೋಬೇಕಂತ ಡಿಸೈಡ್ ಮಾಡಿದಾಗ BO ಆಫೀಸಲ್ಲಿ, DDP ಆಫೀಸಲ್ಲಿ ಎಲ್ಲ ವಿಚಾರಿಸುವಾಗ ಅವ್ರು ಹೇಳಿದ್ರು, ಸ್ಕೂಲ್ ಆಲ್ರೆಡಿ ನೇಮ್ ಕಳ್ಕೊಂಡಿದೆ, ಈಗ ಮತ್ತೆ ಅದನ್ನ ತಗೊಂಡು ಎಸ್ಟಾಬ್ಲಿಷ್ ಮಾಡೋದು ಕಷ್ಟ ಆಗುತ್ತೆ. ಮಕ್ಕಳು ಲೆವೆಲ್ ಇಳಿತಾರೆ ಸರ್, ಅದನ್ನ ನೋಟಿಸ್ ಮಾಡಿದ್ದಾರೆ. ಅವರು ಮಕ್ಕಳಾಗಿನೇ ಅವ್ರಿಗೆ ಹೇಳ್ಕೊಡಕ್ ಟ್ರೈ ಮಾಡ್ತಾರೆ. ಹಂಗೆ ಮಾಡಿದಕ್ಕೆ ಜೂನಿಯರ್ಸ್ ಅಲ್ಲಿ ನರ್ಸರಿಲಿ ಏನು ಕಲಿದೇ ಇರೋ ಮಕ್ಕಳು ಜೂನಿಯರ್ ಅಲ್ಲಿ ಚೆನ್ನಾಗಿ ಕಲ್ತ್ರು, ಸೀನಿಯರ್ ಕ್ಲಾಸಿಗೆ ಬಂದ್ರು.
ನಾವು ಸ್ವಲ್ಪ ಲೇಟಾಗಿ ಹೋಗಿರೋದ್ರಿಂದ ಫಂಕ್ಷನ್ ಸ್ವಲ್ಪ ಮಿಸ್ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಇಲ್ಲಿ ಪೇರೆಂಟ್ಸ್ ಮತ್ತು ಗ್ರ್ಯಾಂಡ್ ಪೇರೆಂಟ್ಸ್ಗಳು ಯಾರ್ಯಾರು ಬಂದಿದ್ರು ಅವರು ಅವ್ರ ಒಪಿನಿಯನ್ ಎಲ್ಲ ಶೇರ್ ಮಾಡ್ತಾಯಿದ್ರು. ತುಂಬ ಒಳ್ಳೆ ರೆಸ್ಪಾನ್ಸೇ ಇತ್ತು ಸ್ಕೂಲ್ಗೆ ಅಂತಲೇ ಹೇಳ್ಬೋದು. ನಮಗೂ ಕೂಡ ಮಾತಾಡೋಕೆ option ಕೊಟ್ಟರು, But ನಮಗೆ ಮಾತಾಡೋಕ್ಕೆ ಇಷ್ಟ ಆಗಲಿಲ್ಲ.
More than 300 kids. So one 10 to 15 years I can stay in that particular place.
ಯಾಕೆ ಅಂತ ಹೇಳಿದ್ರೆ ನಂಗೆ ಫುಲ್ ಅಳು ಬರ್ತಾಯಿತ್ತು.
So we are shifting by May end, last week of May we are shifting.
so ಹಂಗಾಗಿ ಅಲ್ಲಿ ಹೋದರೆ ಇನ್ನೂ ಅಳು ಬರುತ್ತೆ ಅಂತ ಹೇಳಿ ಹೋಗೋಕ್ಕೆ ನಾನು ಇಷ್ಟಪಡಲಿಲ್ಲ. ಎಲ್ಲರಿಗೂ ಆಪ್ಷನ್ ಕೊಟ್ಟಿದ್ರು, ಯಾರು ಬೇಕಾದ್ರೂ ಮಾತಾಡಿ ಅಂತ ಹೇಳಿ. ಸೊ ಎಲ್ಲರಿಗೂ ಗುಡ್ ಒಪಿನಿಯನ್ ಇದೆ ಯೂರೋ ಕಿಡ್ಸ್ ಬಗ್ಗೆ ಅಂತಲೇ ಹೇಳ್ಬೋದು. ಇದಾದಮೇಲೆ ನನ್ನ ಮಗಳು ಸ್ವಲ್ಪ ಅವಳು ಗ್ರ್ಯಾಜುಯೇಷನ್ ಸ್ಪೀಚ್ನ ಸ್ವಲ್ಪ ನಾನು ಕಲಿಸಿದ್ದೆ. ಬೆಳಿಗ್ಗೆ ಅವಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ದೆ. ಆ್ಯಕ್ಚುಲಿ ಸ್ವಲ್ಪ ನರ್ವಸ್ನೆಸ್ ಇತ್ತು, ಅವಳಿಗೆ ಬೇಜಾರಿತ್ತು, ಹೇಳೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಆದರೂ ನನಗೋಸ್ಕರ ಹೋಗಿ ಹೇಳಿದಾಳೆ ನೋಡಿ, ಹೇಗೆ ಹೇಳ್ತಾಳೆ ನೋಡಿ ನನ್ನ
Speak.
Good morning.
ಮಗಳು.
One second.
Good morning. My name is Nishika Gowdapi. Today is a very special day. Good morning, everyone. My name is Nishika Gowdapi. Today is a very special day. I'm so happy to be here, graduating with all of you. I'm so happy to be here, graduating with all of I'm proud.
I am proud.
I'm proud of hard work what we have achieved.
Hard work. I would like.
I would like to thank you all my teachers for teaching us and supporting us. A very special thanks to Soumya ma'am.
<laughs> Thank you so much. Okay. That's all. Still you have to speak.
Yeah.
That's all.
Continue.
Speak.
Congratulations, friends. Thank you, everyone.
Good job. See, whenever you get this opportunity, Allah, so either
ಇವಾಗ ಗ್ರ್ಯಾಜುಯೇಷನ್ ಸರ್ಟಿಫಿಕೇಟ್ ಎಲ್ಲ ಕೊಡ್ತಿದ್ದಾರೆ ಮಕ್ಕಳಿಗೆ.
Nishi missed lamp lighting ceremony. Come. Happy? Congratulations. Hold. Say thank you to sir. No, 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 no.
Thanks.
Smile.
Hold tightly.
ನನ್ನ ಮಗಳಿಗಂತೂ ತುಂಬಾ ಅಳು ಬರ್ತಾಯಿತ್ತು. ಲಾಸ್ಟ್ 1 ವೀಕಿಂದನೂ ಕೂಡ ಅವಳು ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ಲು. ನಂಗೆ ಯೂರೋ ಕಿಡ್ಸೇ ಬೇಕು, ನಾನು ಅಲ್ಲೇ ಓದ್ತೀನಿ, ಅಲ್ಲೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ನಾನು ಹೇಳ್ತಾ ಇದ್ದೆ, ಹೋಗಿ ನಿಮ್ಮ ಪ್ರಿನ್ಸಿ ಮ್ಯಾಮ್ಗೆ ಹೇಳು ಕಂಟಿನ್ಯೂ ಮಾಡೋಕ್ಕೆ, ನಾನು ಅಲ್ಲೇ ಜಾಯಿನ್ ಮಾಡ್ತೀನಿ, ಬೇರೆ ಕಡೆ ಜಾಯಿನ್ ಮಾಡಲ್ಲ ಅಂತ ಹೇಳಿ. ಗೊತ್ತಿಲ್ಲ, ಲಾಸ್ಟ್ ಮೂಮೆಂಟಲ್ಲಂತೂ ನನ್ನ ಮಗಳು ತುಂಬಾ ಅತ್ಲು, ಟೀಚರ್ಸ್ನೆಲ್ಲ ಹಗ್ ಮಾಡ್ಕೊಂಡೆಲ್ಲ ಅಳ್ತಾ ಇದ್ಲು. ಅವಳ ಜೊತೆ ನಾನು ಸೇರಿ ಅಳ್ತಾ ಇದ್ದೆ, ಯಾಕಂದರೆ ನನ್ನ ಮಗಳು ಅಳೋದನ್ನು ನೋಡೋಕ್ಕಾಗಲಿಲ್ಲ ನನಗೆ. ಹಾಗಾಗಿ ನನಗೂ ಕೂಡ ಅಳು ಬಂತು. ಅದನ್ನೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನನ್ನ ಮಗಳು ಅಳೋದನ್ನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದೊಂಥರ ಎಮೋಷನಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಆದರೆ ಇವಾಗ ಅನಿಸುತ್ತೆ ಖಂಡಿತ ನಾನು ಅದನ್ನು ಮಾಡಬೇಕಿತ್ತು, ಯಾಕೆಂದರೆ ಯಾವತ್ತಾದರೂ ಒಂದಿನ ನನ್ನ ಮಗಳು ನನ್ನ ಬ್ಲಾಗ್ಸ್ನೆಲ್ಲ ನೋಡಿದಾಗ ಅದು ಒಳ್ಳೆ ಮೆಮೊರೀಸ್ ಅವಳಿಗೆ ರೀಕಾಲ್ ಆಗ್ತಿತ್ತೇನೋ ಅಂತ ಅನ್ನಿಸ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಮಕ್ಕಳು ಖುಷಿ ಖುಷಿಯಾಗಿ ಇಲ್ಲಿ ಅವ್ರದ್ದು graduation day ಸರ್ಟಿಫಿಕೇಟ್ ಎಲ್ಲ ತೊಗೊತಿದ್ದಾರೆ. ಬಟ್ ನಿಜವಾಗ್ಲೂ ನನ್ನ ಮಗಳು ಎಷ್ಟು ಅತ್ತಿದ್ದಾಳೆ ಅಂದರೆ ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ನನ್ನ ಮಗಳು ನಂಗೆ ಗೊತ್ತಿರೋಂಗೆ ಅವಳು ಹುಟ್ಟಿದ್ಮೇಲೆ ಅಷ್ಟೊಂದು ಅತ್ತಿದ್ದು ಏನಾದ್ರು ಫೀಲ್ ಮಾಡ್ಕೊಂಡು ಅತ್ತಿದ್ದು ಅಂದರೆ ಮೋಸ್ಟ್ಲಿ ಅದು ಯೂರೋ ಕಿಡ್ಸ್ನ ಬಿಟ್ಟು ಬರಬೇಕಲ್ಲ ಅಂತೇಳಿ ಅತ್ತಿದ್ದು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಯಾರಾದರೂ ಮಕ್ಕಳೇನಾದ್ರು ಇದ್ದರೆ ಮಂಡ್ಯದಲ್ಲಿ ವ್ಯಾನ್ ಫೆಸಿಲಿಟೀಸ್ ಕೂಡ ಖಂಡಿತ ಅಲ್ಲಿದೆ. ನೀವು ಆರಾಮಾಗಿ ಯೂರೋ ಕಿಡ್ಸ್ಗೆ ಜಾಯಿನ್ ಮಾಡ್ಬೋದು. ಮಕ್ಕಳಿಗೆ ಬೇಸಿಕ್ ಎಜುಕೇಷನ್ ತುಂಬಾ ಚೆನ್ನಾಗಿ ಸಿಗಬೇಕು. ಸೊ ನನ್ನ ಮಗ್ಳಿಗೆ ಒಳ್ಳೆ ಎಜುಕೇಷನ್ ಸಿಕ್ಕಿದೆ ಅಂತಲೇ ಖುಷಿ ಇದೆ ನನಗೆ. ಯಾರಾದರೂ ಇದ್ದರೆ ಮಕ್ಕಳು ಖಂಡಿತ ಅವ್ರನ್ನ ಯೂರೋ ಕಿಡ್ಸ್ಗೆ ಜಾಯಿನ್ ಮಾಡಿ ಅಂತ ಹೇಳ್ತೀನಿ. ಸೊ ಇಲ್ಲಿ ಮಕ್ಕಳಿಗೆಲ್ಲ ಖುಷಿಯಾಗಲಿ ಅಂತೇಳಿ ಕಪ್ ಕೇಕ್ಸ್ನ ಕೊಡ್ತಾಯಿದ್ರು. ಅಲ್ಲಿ ಪೇರೆಂಟ್ಸ್ಗಳಿಗೆಲ್ಲ ಸಮೋಸ ಮತ್ತು ಜಿಲೇಬಿ ಎಲ್ಲ ಕೊಡ್ತಾಯಿದ್ರು. ಬಟ್ ನಂಗೆ ಅಳು ಬರ್ತಾಯಿತ್ತು, ನಾನು ಅದನ್ನು ವೀಡಿಯೋ ಮಾಡೋಕ್ಕೆ ರೆಡಿನೇ ಇರಲಿಲ್ಲ. ಗೊತ್ತಿಲ್ಲ, ನಂಗೆ ತುಂಬ ಎಮೋಷನಲ್ ಅಂತಲೇ ಹೇಳ್ಬೋದು ಆ ಟೈಮಲ್ಲಿ. ಸೊ ಹಾಗಾಗಿ ನಾನು ಅದನ್ನೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಿದ್ದಾರೆ, ಇಲ್ಲಿ ನೋಡ್ತಾ ಇರ್ಬೋದು. ನನ್ನ ಮಗ ಕೂಡ ಎಂಜಾಯ್ ಮಾಡ್ತಿದ್ದಾನೆ. ನನ್ನ ಮಗ ಹೋಗಿ ಹಗ್ ಮಾಡಿ ಅಕ್ಕನ ಮುದ್ದು ಮಾಡ್ದೆ, ಅದನ್ನೆಲ್ಲ ಮಿಸ್ ಮಾಡಿಕೊಂಡೆ. ಅದಾದಮೇಲೆ ನಾನು ವೀಡಿಯೋ ಮಾಡಿದೆ. ಸೊ ಹಂಗಾಗಿ ಅದೆಲ್ಲ ಮಿಸ್ ಆಯಿತು. ನೆಕ್ಸ್ಟ್ ನನ್ನ ಮಗನೂ ಕೂಡ ಯೂರೋ ಕಿಡ್ಸ್ಗೆ ಜಾಯ್ನ್ ಆಗ್ತಾನೆ, ಆದರೆ ಈ ವರ್ಷ ಅಲ್ಲ, ನೆಕ್ಸ್ಟ್ ಇಯರ್. ಯಾಕಂದರೆ ಅವ್ನಿಗೆ ಇವಾಗ 2 ಇಯರ್ಸ್ ಇರೋದ್ರಿಂದ, ಅವನಿನ್ನೂ ಚಿಕ್ಕವನಾಗಿರೋದ್ರಿಂದ ಇನ್ನೊಂದು 6 ಮಂತ್ಸ್ ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, 6 ಮಂತ್ಸ್ ಆದಮೇಲೆ ಜಾಯ್ನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಒಂದು ಬೇಜಾರು ವಿಷಯ ಏನಂತ ಹೇಳಿದ್ರೆ, ಅವರು ಮರಿಗೌಡ ಬಡಾವಣೆಯಿಂದ ಚಾಮುಂಡೇಶ್ವರಿ ನಗರಿಗೆ ಶಿಫ್ಟ್ ಆಗ್ತಿದ್ದಾರೆ. ಸೊ ಅದೊಂದು ನನಗೆ ತುಂಬ ಬೇಜಾರು ಅಂತಲೇ ಹೇಳ್ಬೋದು. ಅದು ಬಿಟ್ಟು ಯೂರೋ ಕಿಡ್ಸ್ ಅಂದರೆ ನಿಜವಾಗ್ಲೂ ಔಟ್ಸ್ಟ್ಯಾಂಡಿಂಗ್ ಅಂತಲೇ ಹೇಳ್ತೀನಿ ನಾನು. ಲಾಸ್ಟಲ್ಲಿ ನನ್ನ ಮಕ್ಕಳು ಕೂಡ ಸ್ವಲ್ಪ ಫ್ರೆಂಡ್ಸ್ ಜೊತೆ ಎಲ್ಲ ಫೋಟೋಸ್ ತೆಗೆಸ್ಕೊಂಡ್ಲು. ಫಸ್ಟೇ ಗ್ರೂಪ್ ಫೋಟೋಸ್ ಎಲ್ಲ ಆಗಿತ್ತು. ನಾನು ಲೇಟಾಗಿ ಹೋಗಿದ್ರಿಂದ ಮೇಡಮ್ಗೆ ರಿಕ್ವೆಸ್ಟ್ ಮಾಡಿ ಇನ್ನೊಂದ್ಸಲ ಎಲ್ಲರದ್ದು ಗ್ರೂಪ್ ಫೋಟೋಸ್ ತೆಗೆಸ್ಕೊಂಡೆ. ವೈಟ್ ಕಾಂಬಿನೇಷನಲ್ಲಿ ಇರಲಿ, ವೈಟ್ ಶರ್ಟ್ ಹಾಕಿದ್ರಲ್ಲ ಎಲ್ಲ ಮಕ್ಕಳು, ಹಾಗಾಗಿ ಅಂತ ಹೇಳಿ. ಹಾಗೆ ಲಾಸ್ಟಲ್ಲಿ ನಾನು ನನ್ನ ಮಗಳದು ಈ ವರ್ಷದ ಪ್ರೋಗ್ರೆಸ್ ಕಾರ್ಡ್ನ ಅಟ್ಯಾಚ್ ಮಾಡಿದ್ದೀನಿ. ಅಂದರೆ ಅವ್ರು ಗ್ರೇಡ್ ಹಾಕಿ ಕೊಡ್ತಾರೆ. ಸೊ ನನ್ನ ಮಗಳದಷ್ಟೆಲ್ಲ ಅಲ್ಲಿರೋ ಎಲ್ಲ ಮಕ್ಕಳದ್ದು ಪರ್ಫಾರ್ಮೆನ್ಸ್ ಅಷ್ಟು ಚೆನ್ನಾಗಿದೆ. ನಾನು ಅದನ್ನು ಹಾಕ್ತಿರೋದು ಏನಕ್ಕೆ ಅಂತ ಹೇಳಿದ್ರೆ, ಎಲ್ಲರದು ಒಂದೇ ಥರ ಇರುತ್ತೆ ಯೂರೋ ಕಿಡ್ಸಲ್ಲಿ ಎಜುಕೇಷನ್ ಅಂತ ಗೊತ್ತಾಗಬೇಕು ಅಂತ ಹೇಳಿ, ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ. ಸೊ ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.